ಸೇರ್ಸ್ಕೊಳಲ್ಲ.
ಸೇರಿಸ್ಕೊಳ್ಳಲ್ಲ, ಕಷ್ಟ ಇದೆ ಅವನು ಸೇರ್ಬೇಕಾದ್ರೆ,
ರೈತ ಮಾರುಕಟ್ಟೆಯಲ್ಲಿ ಕೂತಿ ವ್ಯವಹಾರ ಮಾಡೋದಷ್ಟು ಸುಲಭ ಅಲ್ಲ.
ಸುಲಭ ಅಲ್ಲ. ನೀವು ಎಲ್ಲಿ ಈಗ ಈಗ ಬಾಂಬೆ ಕಟ್ಟಿಂಗು, ಬಾಂಬೆ ಮಾರ್ಕೆಟಲ್ಲಿ ತಗೊಂಡೋದ್ರೆ ಪುಕ್ಷಟೆ ಕೊಟ್ಟು ಬರ್ಬೇಕು. ಅಲ್ಲಿ ಟೈಅಪ್ ಆಗಿ ಅಲ್ಲೇ ಕಸ್ಟಮರ್ ಅವನು ಯಾರು ಮಾರ್ಕೆಟ್ ಮಾಡ್ತಾನೆ ಅವನ ಹತ್ರ ನಿಮ್ಗೆ ಡೀಲ್ ಡೀಲಿಂಗ್ ಇದ್ದರೆ ಅವ್ರಿಗೆ ತೊಗೊಂಡೋಗಿ ಕೊಟ್ಟು ಅಲ್ಲಿ ಅವರು ಸೇಲ್ ಮಾಡಿ ಏನೋ ನಿಮಗೆ ದುಡ್ಡು ಕೊಡ್ತಾರೆ.
ರೈತ ರೈತನೇ ಆಗಿರ್ಬೇಕು.
ಅದಿಲ್ಲದೆ ರೈ ರೈತನಿಗೆ ತಾನೇ ಹೋಗಿ ಮಾರ್ಕೆಟ್ನಲ್ಲಿ ಸೇಲ್ ಮಾಡ್ಲಿಕ್ಕೆ ಚಾನ್ಸಸ್ ಭಾಳ ಕಮ್ಮಿ, ಭಾಳ ಕಮ್ಮಿ.
ಹ್ಮ್
ಅವನು ತಗೊಂಡೋಗಿ ಎಲ್ಲಾದರೂ ಮಾರಿದ್ರೂ ಆಗೋದಿಲ್ಲ. ಇಲ್ಲಿ ನಾವು ಹೋಲ್ಸೇಲ್ ಈಗ ಎಂಟು ರೂಪಾಯಿಗೆ ಇಲ್ಲಿ ತಗೊಳ್ತಾರೆ ಅಂತ ಇಟ್ಕೊಳ್ಳಿ, ನಾವು ತಗೊಂಡೋಗಿ ಹತ್ತು ರೂಪಾಯಿಗೆ ಅಂದ್ರೂ ಸೇಲ್ ಆಗಲ್ಲ. ಈಗ ನೀವು ಅಷ್ಟು ದೂರ ಹೋಗ್ಬಿಟ್ಟು ಪೂರಾ ಸೇಲ್ ಆಗಲಿಲ್ಲ ಅಂತ ಮತ್ತೆ ಮನೆಗೆ ತಂದ್ಕೊಂಡ್ರೆ ಏನು ಮಾಡ್ತೀರಾ?
ಏನು ಮಾಡಂಗಿಲ್ಲ, ದೊಡ್ಡ ಲಾಸ್.
ಓಣಿಗೆ ಹಾಕ್ಬೇಕು. ಹಾಂ, ಓಣಿಗೆ ಹಾಕ್ಬೇಕು.
ತಗೊಂಡೋಗಿದ್ದು ಒಂದು ಬಾಡಿಗೆ, ಖರ್ಚು ವೆಚ್ಚ, ಲೇಬರ್ ಕಾಸ್ಟ್ ಎಲ್ಲ ತಲೆ ಮೇಲೆ.
ಹಾಂ ಹಾಂ ಲೇಬರ್ ಕಾಸ್ಟ್ ಎಲ್ಲ ತಲೆ ಮೇಲೆ. ಮತ್ತೇನಾದ್ರು ವಾಪಸ್ ಬಂತು ಅಂದ್ರೆ ಅದನ್ನು ನಿಮ್ಮ ಇದಕ್ಕೆ ಹಾಕ್ಬೇಕು, ಪಿಟ್ಟಿಗೆ, ಗೋಣಿಗೆ ಹಾಕ್ಬೇಕಾಗುತ್ತೆ, ಅದು ಗುಂಡಿಗೆ ಹೋಗ್ಬೇಕಾಗುತ್ತೆ.
ಹೌದು, ಗೊಬ್ಬರದ ಗುಂಡಿಗೆ ಹೋಗೋದು.
ಹೀಗಿರೋದ್ರಿಂದ ಭಾಳ ಕಷ್ಟ. ಈ ಮಾರ್ಕೆಟಿಂಗ್ ಇದೆಯಲ್ಲ, ಅದೇನೋ ಸಸೂತ್ರ ನಮ್ಮ ರೈತನಿಗೆ ಮಾರ್ಕೆಟ್ ಕರೆಕ್ಟಾಗಿ ಆಗಿಬಿಟ್ರೆ ಅವನು ರಿಚ್ ಆ್ಯಕ್ಚುಲಿ.
ಹ್ಮ್
ಅಲ್ಲ, ಇದು ಎಲ್ಲ ನಮ್ಮ ಇವರಿದಾರಲ್ಲ ಎಕನಾಮಿಸ್ಟ್, ಅವ್ರ ತಲೆಯಲ್ಲೂ ಇದೆ.
ಹ್ಮ್
ಅದನ್ನು ಇಂಪ್ಲಿಮೆಂಟ್ ಮಾಡೋದು ಹೇಗೆ ಅವ್ರಿಗೂ ಗೊತ್ತಿಲ್ಲ. ಈಗ ನಾನು ಹೇಳ್ತಾ ಇರೋದು ಇದಿಷ್ಟು ಎಲ್ಲರ ತಲೆಯಲ್ಲೂ ಇದೆ, ಆಗಬೇಕು ಅಂತ ಹೇಳಿ ಅನ್ನೋದು ಗೊತ್ತಿಲ್ಲ ಅವ್ರಿಗೂ.
ಇದು ಹಿಂಗಾಗ್ಬೇಕು ಅಂತ, ಹೆಂಗಾಗ್ಬೇಕು ಅನ್ನೋದೇ
ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ, ಇಡೀ ದೇಶದಲ್ಲಿ ಆಗಲ್ಲ. ಈ ಮಧ್ಯವರ್ತಿಗಳ ಹಾವಳಿ ಇದ್ದದ್ದೇ ಯಾವಾಗಲೂ.
ಯಾವಾಗ್ಲೂ
ಅದು ಅದನ್ನ ಏನಾದರೂ ತಪ್ಪಲಿಕ್ಕೆ ಸಾಧ್ಯವಿದ್ರೆ ದೇಶದಲ್ಲಿ ಮಾಡ್ತಾರೆ. ಅಲ್ಲಿ ಎ ಪಿ ಎಮ್ ಸಿಗೆ ಹೋಗಿ ಎ ಪಿ ಎಮ್ ಸಿಲಿ ಇದು ನಡೆಯೋದಿಲ್ವಾ? ಯಾವುದು ಇದು ಅಂದ್ರೆ ಏನು, ಮಧ್ಯವರ್ತಿಗಳಿರಲಿ ಅಲ್ಲಿ, ಮತ್ತೆ ಬ್ರೈಬಿಂಗು, ಅಲ್ಲಿ ಫ್ರಾಡು ಎಲ್ಲ ನಡೀತದೆ.
ಮಧ್ಯವರ್ತಿಗಳು ಮಧ್ಯವರ್ತಿಗಳ ದಂಧೆ.
ಅಲ್ಲಿ ಅಲ್ಲಿ ತಗೊಂಡೋಗಿ ಇಡ್ತೀರಾ ನೀವು. ಇವತ್ತು ಅದೇ ಮೊನ್ನೆ ಒಬ್ಬರು ಹೇಳ್ತಾ ಇದ್ರು ನಿಮಗೆ, ಒಂದ್ಸಾರಿ ಹೋಗಿದ್ದಂತೆ ಅವನು ತಗೊಂಡು ತನ್ನ ಮಾಲಿಗೆ ನೂರು ರೂಪಾಯಿ ಬರ್ದಂತೆ. ಏನೋ ಒಂದು ಹಿಂಗೆ ನೋಡ್ದ, ಅದರಲ್ಲಿ ಏನೋ ಒಂದೆರಡು ಸಿಕ್ತಂತೆ, ಸಣ್ಣ ಸಣ್ಣದಿತ್ತಂತೆ, ಕೋಕ ಇದೆ, ಇದಕ್ಕೆ ನೂರೇ ರೂಪಾಯಿ ಬರೆಯೋದು ಅನ್ನಂತೆ.
ಹ್ಮ್
ಆವಾಗ ಏನು ಮಾಡಿದಂತೆ, ಅವನು ವಾಪಸ್ ತಗೊಂಡು ತನ್ನ ಮಾಲನ್ನ ಬೇರೆ ಕಡೆ ಒಂದು ಜನ ಹಚ್ಚಿ ಅದೇನು ಒಂದು ಹತ್ತು ಒಟ್ಟು ಒಂದು ಏಳೆಂಟು ಕ್ವಿಂಟಲಲ್ಲಿ ಐದು ಆರು ಕೆ ಜಿ ಸಿಕ್ತಂತೆ ಕೋಕ. ಅದನ್ನು ತೆಗೆದು ತಗೊಂಡು ಹೋದಂತೆ, ನೋಡಿ ಇದೆ ಅಂದರೆ ಅದಕ್ಕೆ ನಾನ್ನೂರೈವತ್ತು ರೂಪಾಯಿ ಬರ್ತಾರಂತೆ ರೇಟು.
ಈಗ ಹಿಂಗೆ ನೂರು ರೂಪಾಯಿ ಎಲ್ಲ ಸಿಕ್ಬಿಟ್ರೆ, ಹತ್ತು ರೂಪಾಯಿ ಹಿಂಗೆಲ್ಲ ಸಿಕ್ಕಿದ್ರೆ ಭಾಳ ನಷ್ಟ ಆಗುತ್ತೆ.
ಇರೋ ಮೂಲ ಬೆಲೆಗೂ ಈ ಮಧ್ಯವರ್ತಿಗಳ ಹಾವಳಿಗೂ ತುಂಬಾ ವ್ಯತ್ಯಾಸ ಇದೆ.
ಈಗ ಹಾಂ ಹಾಂ ಇಷ್ಟೆಲ್ಲ ಇರೋದನ್ನ ಇದನ್ನ ಯಾವುದೋ ಒಂದು ಮೂಲೆಯಲ್ಲಿ ಇರೋ ರೈತ ನೀವು ನಗರದಲ್ಲಿ ಹೋಗಿ ಅಲ್ಲೇ ಅವ್ರ ಹತ್ರ ಬಾರ್ಗೇನ್ ಮಾಡಿ ಸರಿಯಾದ ಇದಕ್ಕೆ ಮಾರಲಿಕ್ಕೆ ಭಾಳ ಕಷ್ಟ ಆಗುತ್ತೆ.
ಈಗ ಆ ಲೆಕ್ಕಾಚಾರದಲ್ಲಿ ಯಾರು ಬರ್ತಾರೋ ಅವ್ರಿಗೆ ಏನ್ ರೈಟ್ ಇದೆ ನೋಡಿ ನಾಲ್ಕು ಜನರಿಗೆ ಕೇಳಿ ಕೊಡೋದೇ ಒಳ್ಳೇದು.
ಕೊಡೋದೇ ಒಳ್ಳೆಯದು. ಹಂಗಾಗಿದೆ. ಇವನಿಗೆ ಏನಂದರೆ ಅಷ್ಟೇ, ಇವನಿಗೆ ಏನು ಬೆಳೆದಕ್ಕೆ ಏನು ಕಾಸ್ಟ್ ಇದೆ ಅದಕ್ಕಿಂತ ಸರಿಸಮವಾಗಿ ಇಲ್ಲ ಒಂದು ಪೈಸೆ ಒಂದು ರೂಪಾಯಿ ಎರಡು ರೂಪಾಯಿ ಲಾಭದಲ್ಲಿ ಒಂದು ಹೋಗುತ್ತೆ ಅಷ್ಟೇ. ಬಿಟ್ಟರೆ ನೀವು ಮ ಅದೇ ಐಟಮನ್ನು ನೀವು ನಾಳೆ ಮಾರ, ಈಗ ನಾವು ಅಂಗಡಿಗೆ ಕೊಡ್ತಿದ್ದೀನಿ ಇದನ್ನೇ, ಅವ್ನು ಮೂವತ್ತು ರೂಪಾಯಿಗೆ ಮಾರ್ತಾನಲ್ಲಿ, ನಮ್ಮ ಎದುರಿಗೆ ಮಾರ್ತಾನೆ.
ಹ್ಮ್ ಹೌದು,
ನಾನು ಆರು ರೂಪಾಯಿಗೆ ಇಲ್ಲಿ ಕೊಟ್ಟದ್ದನ್ನು ಮೂವತ್ತು ರೂಪಾಯಿಗೆ ನಾನು ಕೊಡ್ಲಿಕ್ಕೆ ಹೋದ್ರೆ ಮೂವತ್ತು ರೂಪಾಯಿ ಕೊಟ್ಟು ಬರ್ಬೋದು.
ಮೂವತ್ತು ರೂಪಾಯಿ ಕೊಡ್ಬೇಕು.
ಎಷ್ಟು ವ್ಯತ್ಯಾಸ ಆಯ್ತು. ಹೀಗಿದೆ ಮಾರ್ಕೆಟಿಂಗ್.
ಒಂದು ಒಂದು ಪಪಾಯಿ ಪಪಾಯ ಬೆಳೆ ಕತೆ ಇದು.
ಹಾಂ, ಹೀಗೆ ಪ್ರತಿಯೊಂದಕ್ಕೂ ಇದು ಥಿಯರಿ ಅನ್ವಯಿಸುತ್ತೆ. ತೆಂಗು ತಗೊಳ್ಳಿ ನೀವು, ತೆಂಗು ಬರುತ್ತೆ, ಅದಕ್ಕೆ ಎಷ್ಟಿದೆ ಮಾರ್ಕೆಟಲ್ಲಿ ರೇಟು. ನೀವು ತಗೊಂಡು ನಾಲ್ಕು ವರ್ಷದಿದೆ ಬರ್ತಾ ಇದೆ ಈಗ, ಕೆಲವೆಲ್ಲ ಬಂದಿದೆ.
ಎಷ್ಟು ವರ್ಷದ ಗಿಡ ಇದೆ ತೆಂಗು ನಿಮ್ಮ ಹತ್ರ? ಇನ್ನು ಫಸಲು ಬರಕ್ಕೆ ಎಷ್ಟು ವರ್ಷ?
ಅದು ನಾನು ಕಿಡುವಿಂದ, ಅಲ್ಲಿ ಕಿಡುವಿನಲ್ಲಿದೆ ಸೆಂಟ್ರಲ್ ಪೋಲ್ಟ್ರಿ ಫಾರ್ಮ್, ಪೋಲ್ಟ್ರಿ ಇದಿದೆ, ಫಾರ್ಮ್ ಇದೆ.
ಹ್ಮ್ ಹ್ಮ್
ಸುಬ್ರಹ್ಮಣ್ಯದಿಂದ ಎಂಟು ಕಿಲೋಮೀಟ್ರ್ ಈ ಕಡೆ ಅಲ್ಲಿ ಇದೆ.
ಹ್ಮ್
ಅಲ್ಲಿಂದ ತೊಗೊಂಡು ಬಂದಿದ್ದೆ. ಸೆವೆನ್ ವೆರೈಟಿ ಇದೆ, ಎಷ್ಟೋ ಎಲ್ಲ ಬರ್ತಿದೆ ನೋಡಿ, ಎಲ್ಲ ನೋಡಿ ಇದರಲ್ಲೂ ಬಂದಿದೆ.
ಹ್ಮ್ ಹಿಂಗಾರು ಸ್ಟಾರ್ಟ್ ಪ್ರಾರಂಭ ಆಗಿತ್ತು.
ಸ್ಟಾರ್ಟ್ ಪ್ರಾರಂಭ ಆಗಿದೆ ಈಗ.
ಎಷ್ಟು ವರ್ಷಕ್ಕೆ ಫಸಲು ಅಂತ ಕೊಟ್ಟಿದ್ರು?
ಅವರು ಎಲ್ಲ ಐದು ವರ್ಷಕ್ಕೆ ಅಂತಿದ್ರು, ಈಗ ನಾಲ್ಕು ವರ್ಷಕ್ಕೆ ಈಗ ಹೂ ಬರ್ಲಿಕ್ಕೆ ಶುರುವಾಗಿದೆ. ನೆಕ್ಸ್ಟ್ ಇಯರು ಚೆನ್ನಾಗಿ ಆಗುತ್ತೆ.
ಎಷ್ಟು ಎಕರೆ ಜಮೀನಿನೊಳಗೆ ತೆಂಗು ಬೆಳೆದಿದ್ದೀರಿ?
ಅದು ಒಂದು ನಾಲ್ಕು ಎಕರೆ ಬೆಳೆದಿದೆ.
ನಾಲ್ಕು ಎಕರೆ.
ಹ್ಞೂ,
ಈ ನೋನಿ ಮರ ಎಷ್ಟು ಎಕರೆಯಲ್ಲಿ ಬೆಳೆದಿದ್ದೀರಿ?
ಅದು ಇಂಟರ್ ಕ್ರಾಪ್, ಈ ತೆಂಗಿನ ಮಧ್ಯದಲ್ಲೇ ನಾಲ್ಕು ಎಕರೆಯಲ್ಲಿ ನೋನಿ.
ಅದು ನಾಲ್ಕು ಎಕರೆ ಮಧ್ಯ ಮಧ್ಯ.
ಹಾಂ ಹಾಂ ಇದೆ ಇದೆ ಮೂವತ್ತಡಿಗೆ ತೆಂಗಿನ ಒಂದು ಮರದಿಂದ ಮತ್ತೊಂದು ಮರಕ್ಕೆ ಮೂವತ್ತಡಿ.
ಈ ತೆಂಗು ಎಷ್ಟು ಅಳೆ ಅಳತೆ ಒಳಗೆ ಹಾಕಿದ್ದೀರಿ? ಮೂವತ್ತು ಮೂವತ್ತು ಹಾಕಿದಂತ ಎಲ್ಲಾ ಮರ ಬಂದಿದ್ದಾವ ಅಥವಾ ಕೆಲವೊಂದು?
ಹಾಂ, ಎಲ್ಲ ಬಂದಿದೆ, ಎಲ್ಲ ಬಂದಿದೆ. ಅದಕ್ಕೆಲ್ಲ ಈಗ ಗೊಬ್ಬರ ಎಲ್ಲ ಈ ವರ್ಷ ಮಾಡಿದ್ದೀನಿ ಈಗ.
ಹ್ಮ್
ಅದಕ್ಕೆ ನಾನೇ ಒಂದು ಸ್ಪೆಷಲ್ ಮೆಥಡನ್ನು ಮಾಡಿದ್ದೇನೆ.
ಯಾವ ತರ?
ಅದು ಯಾವ ರೀತಿ ಅಂದರೆ, ಈಗ ನಾಲ್ಕು ವರ್ಷ ಒಂದು ವರ್ಷ ನೆಟ್ ಬೇಕಾದರೆ ಸ್ವಲ್ಪ ಗೊಬ್ಬರ ಹಾಕಿದ್ವಿ, ನೆಟ್ವಿ.
ಹ್ಮ್
ನೆಕ್ಸ್ಟ್ ಇಯರ್ ಏನು ಮಾಡಿದೆ, ಪೂರ್ವ ದಿಕ್ಕಿಗೆ ಒಂದು ಟ್ರಂಚ್ ಹೊಡೆದ್ಬಿಟ್ಟು ಮೂರಡಿ, ಎರಡೂವರೆಯಿಂದ ಮೂರಡಿ ಟ್ರಂಚ್ ಹೊಡೆದ್ಬಿಟ್ಟು ಅದರಲ್ಲಿ ಡೋಲಮೈಟು ಮತ್ತು ಎಲ್ಲ ಫರ್ಟಿಲೈಸರ್ ಹಾಕಿ ಈ ಇದು ಗೊಬ್ಬರ ಅದರಲ್ಲಿ ತುಂಬಿ ಸೊಪ್ಪು ಮುಚ್ಚಿ ಮಣ್ಣು ಹಾಕಿದ್ದೆ.
ಹ್ಮ್ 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 ಹ್ಮ್
ಅದು ಈಗ ಮೂರನೇ ವರ್ಷದಲ್ಲಿ.
ಹ್ಮ್
ಲಾಸ್ಟ್ ಇಯರ್ ಏನು ಮಾಡಿದೆ, ಎರಡನೇ ವರ್ಷದಲ್ಲಿ ಅದರ ಆಪೋಸಿಟ್ ಡೈರೆಕ್ಷನ್ ಪಶ್ಚಿಮ ದಿಕ್ಕಿಗೆ ಒಂದು ಟ್ರೆಂಚ್ ಹೊಡೆದು ಆ ರೀತಿ ಎಲ್ಲ ಇದೇ ನಮ್ಮ ಮೊದಲು ಹೇಳಿದ್ದೇನೆ ಈ ಕಡೆ ಮಾಡಿದೆ.
ಒಂದ್ ವರ್ಷ ಆ ಕಡೆ, ಒಂದ್ ವರ್ಷ ಈ ಕಡೆ.
ಇದು ಮೂರನೇ ವರ್ಷ. ಈಗೇನು ಮಾಡಿದ್ದೀನಿ, ದಕ್ಷಿಣ ದಿಕ್ಕಿಗೆ ಎಲ್ಲ ರೀತಿ ಮಾಡಿದ್ದೀನಿ.
ಔಷಧಿ ಉಪಚಾರ ಏನಾದ್ರು ಮಾಡೋದಿದ್ರೆ ಮೊಟ್ಟ ಮೊದಲ ವರ್ಷ ಒಂದು ಭಾಗ, ಎರಡನೇದಕ್ಕೆ ಅದು ತದ್ವಿರುದ್ಧ ಭಾಗ, ಮತ್ತೊಂದು ಭಾಗ ವರ್ಷದಲ್ಲಿ ಬಲಭಾಗ, ಮತ್ತೊಂದು ಎಡಭಾಗ.
ಹಾಂ ಹಾಂ ಹಾಂ
ಈ ನಾಲ್ಕು ವರ್ಷಕ್ಕೆ ನಾಲ್ಕು ದಿಕ್ಕಿನಿಂದ ನೀವು ಔಷಧಿ ಉಪಚಾರ ಮಾಡಿದಿರಿ.
ಮಾಡಬೇಕು. ಈಗ ಮೂರು ವರ್ಷಕ್ಕೆ ಮೂರು ಭಾಗ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಇಯರ್ ನಾಲ್ಕನೇ ಸೈಡಿಗೆ ಮಾಡ್ತೀನಿ.
ಸ್ವಂತ ಬುದ್ಧಿಯಿಂದ ಮಾಡಿದ್ರು ಅಥವಾ ಅನುಭವ ಅಸ್ತರ ಹತ್ರ ಕೇಳಿ?
ಅದು ಬೇರೆಯವ್ರ ಹತ್ರ ಕೇಳಿದ್ದೆ, ಹೀಗೆ ಮಾಡಿದರೆ ಚೆನ್ನಾಗಾಗುತ್ತೆ.
ಹ್ಮ್
ಯಾಕಂದರೆ ಇನ್ನೊಂದು ನನ್ನ ಸ್ವಂತ ಬುದ್ಧಿ ಅಂದರೆ, ಈ ಅಡಿಕೆ ಗಿಡಕ್ಕೆ ನೀರಿಂದು ಅವಶ್ಯಕತೆ ನಿಮಗೆ ತೆಂಗಿಗೆ ನೀರು ಸಫಿಷಿಯೆಂಟ್ ಕೊಡ್ಲಿಕ್ಕಾಗದಿದ್ರೆ ದೊಡ್ಡದೊಂದು ಬಾಟ್ಲಲ್ಲಿ ನೀರು ತುಂಬಿಟ್ಟು ಅದರಲ್ಲಿ ಯಾವುದಾದ್ರೂ ಒಂದು ಬೇರನ್ನು ತಗೊಂಡು ಆ ಬೇರಿಗೆ ಅದ್ರ ಬಾಯನ್ನು ಇಟ್ಟರೆ ಅದು ಆ ನೀರನ್ನು ಎಳ್ಕೊಳ್ಳುತ್ತೆ ಮರ.
ಹ್ಮ್ ಹ್ಮ್ ಒಂದು ಬೇರೆ ಯಾವ್ದಾದ್ರು
ಹಾಂ, ಯಾವ್ದಾದ್ರು ಒಂದು ಬೇರಿಗೆ ನೀವೊಂದು ಐದು ಲೀಟ್ರದ್ದು ಒಂದು ಕ್ಯಾನಲ್ಲಿ ನೀರು ತುಂಬಿ ಅದಕ್ಕೆ ಬಾಯನ್ನು ಚೆನ್ನಾಗಿ ಕಟ್ಬಿಟ್ಟು ಏನು ಲೀಕ್ ಆಗ್ತದೆ ಅದನ್ನಿಟ್ಟರೆ ಆ ತೆಂಗಿನ ಮರ ಆ ನೀರನ್ನು ಎಳ್ಕೊಳ್ಳುತ್ತೆ, ಖಾಲಿ ಆಗುತ್ತೆ.
ಸಂಪೂರ್ಣ ನೀರು ಖಾಲಿ ಆಗತ್ತೆ. ಎಷ್ಟು ದಿನ ತಗೋಬಹುದು?
ಅದಕ್ಕೆ ಕಮ್ಮಿ ಅಂದರೆ ಒಂದು ತಿಂಗಳು ತಗೋಬೋದು, ಐದು ಲೀಟ್ರ್ ಖಾಲಿ ಆಗಲಿಕ್ಕೆ ಅದು ಎಳ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಪ್ರಿನ್ಸಿಪಲ್ನಲ್ಲಿ ನಾನೀಗ ಗೊಬ್ಬರನೂ ಹಾಕಿದ್ದೀನಿ. ಈಗ ಈ ಸೈಡ್ ಬಂದದ್ದು ಹೇಳ್ಕೊಳ್ಳುತ್ತೆ. ಈಗ ಈಗ ಗೊಬ್ಬರ ಅಷ್ಟು ಸುಲಭದಾಗಿ ಅದು ಡೈಲ್ಯೂಟ್ ಆಗಿ ಹೋಗಲ್ಲ, ಅಲ್ಲೇ ಇರುತ್ತೆ ಅದು.
ಹೌದು.
ಹೀಗೆ ಒಂದು ರೌಂಡ್ ಹಾಕಿ ಬಂದಾಗ ಫುಲ್ ಇಡೀ ಮರಕ್ಕೆ ಅನುಕೂಲ ಆಗುತ್ತೆ.
ಮರದಿಂದ ಸರಿಸುಮಾರು ಎಷ್ಟು ದು ಅಂತರದಲ್ಲಿ ಹಾಕ್ಬೇಕಾಗತ್ತೆ?
ನಾನೀಗ ಎರಡು ಅಂದರೆ ಎರಡು ಮೀಟ್ರು ಆರು ಅಡಿ ಆರು ಆರೂವರೆ ಅಡಿಗೆ ಹಾಕಿದ್ದೀನಿ.
ಒಂದು ಆರು ಅಡಿ ಬಿಟ್ಟು ಒಂದು
ಹಾಂ, ಯಾಕಂದರೆ ಫಸ್ಟ್ ಬೇರೆ ಏನಿದೆ ಅದು ಹೋಲ್ಡಿಂಗ್ ರೂಟ್ಸು, ಮರವನ್ನು ಹಿಡ್ಕೊಳ್ಳಿಕ್ಕೆ
ಭಯ ಆಗಿಲ್ಲ, ಇಷ್ಟು ಮರದ ಬಿಟ್ಟು ದೂರ ಹಾಕ್ತಾ ಇದ್ದೀನಿ, ಏನ್ ಲಾಭ ಆಗತ್ತೋ ಇಲ್ಲೋ ಅಂತ?
ಲಾಭ ಆಗುತ್ತೆ. ಯಾಕೆ ಗೊತ್ತಾ, ಅದಕ್ಕೆ ಫಸ್ಟಿಗಿರೋದು ಹೋಲ್ಡಿಂಗ್ ರೂಟು, ಅದು ಮರವನ್ನು ಹಿಡಿದು ನಿಲ್ಸ್ಕೊಳ್ಳುತ್ತೆ, ಅದೇನು ಆಹಾರ ತಗೊಳ್ಳೋದಿಲ್ಲ.
ಹ್ಮ್
ಅದ್ರ ಮುಂದೆ ಬ ಉದ್ದಕ್ಕೆ ಬರುವಾಗ ಆ ಆಹಾರ ತಗೊಳ್ಳುವ ರೂಟನ್ನು ಮುಂದಕ್ಕೆ ಬರ್ತಾ ಇರುತ್ತೆ. ಆ ಸೆಂಟ್ರಲ್ಲಿ ಇದು ಈಗ ಅದು ಈ ಹ್ಯಾಡ ಎಷ್ಟು ದೂರ ಇದೆ ಅಲ್ಲಿ ತನಕ ಆ ರೂಟ್ ಬರುತ್ತೆ ಅದು ಅದರದ್ದು.
ಹ್ಮ್ ಹಾ
ಅದಕ್ಕಾಗಿ ನಾವು ಆ ಮಧ್ಯದಲ್ಲಿ ನಾವು ಇದನ್ನು ಮಾಡಿದರೆ ಆ ಆಹಾರ ತಗೊಳ್ಳೋ ಬೇರುಗಳು ಅದನ್ನು ತಗೊಳ್ತವೆ.
ಸರಿಸುಮಾರು ಐದಾರು ಅಡಿ ಬಿಟ್ಟು ಆಹಾರ ಕೊಡಬೇಕು ಅಂತೀರಿ.
ಹಾಂ,
ಇದರಿಂದ ಲಾಭ ಆಗಿದೆ ಅಂತಾನು ಅನಿಸ್ತಾ ಇದೆ.
ಆಗಿದೆ. ಹಾಂ, ಪಕ್ಕ.
ಈ ಒಂದು ನಾಲ್ಕು ಎಕರೆ ಜಮೀನಿನಲ್ಲಿ ನೀವು ತೆಂಗು ಬೆಳೀತಾ ಇದ್ದೀರಿ.
ಈಗ ಹಾಂ,
ಈ ಐದು ವರ್ಷದ ಮರ ನಾಲ್ಕು ವರ್ಷಕ್ಕೆ ಫಸಲು ಕೊಡೋದು ಪ್ರಾರಂಭ ಮಾಡಿದೆ.
ಹೌದು
ಇದ್ರ ಮಧ್ಯದಲ್ಲಿ ನೀವು ನೋನಿ ಗಿಡ ಬೆಳೀತಾ ಇದ್ದೀರಿ, ನೋನಿ ಫಸಲು ಕೊಡ್ತಾ ಇದೆಯಾ?
ಹೌದು ಹೌದು, ಫಸಲು ಕೊಡ್ತಾ ಇದೆ.
ಅದಕ್ಕೇನಾದ್ರು ಸಪ್ರೇಟ್ ಆಗಿ ಏನಾದ್ರು ಔಷಧಿ ಉಪಚಾರ ಮಾಡ್ಬೇಕಾ? ಈ ತೆಂಗಿನಲ್ಲೇ ನಡೆಯತ್ತಾ?
ಅದು ತೆಂಗಿಂದು ನಡೀತದೆ, ಅದಕ್ಕೂ ಸ್ವಲ್ಪ ಕೊಡಬೇಕು. ಇನ್ನೂ ನಾನು ಅದಕ್ಕೇನು ಕೊಟ್ಟಿಲ್ಲ.
ನೀರು ಒಂದು ಸಫಿಷಿಯೆಂಟ್ ನೀರನ್ನು ಕೊಡ್ತಾ ಇದ್ದೀನಿ, ಅದು ತಾನಾಗೆ ಬೆಳೀತಾ ಇದೆ.
ಈ ಅಮೃತ್ ನೋನಿಯವ್ರು ತಗೊಂಡ್ರು ಅಂತ ಹೇಳಿದ್ರಿ, ಅವರೇ ಗಿಡ ಕೊಟ್ಟಿರೋದು ಅಥವಾ ನೀವು?
ಅವರೇ ಗಿಡ ಕೊಟ್ಟಿದ್ರು ನಮಗೆ.
ಈಗ ಅವ್ರು ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ,
ಈ ನೋನಿ ಗಿಡ ಬಿಟ್ರೆ ಮತ್ತೇನಿದೆ?
ಡ್ರ್ಯಾಗನ್ನು
ಎಷ್ಟು ಎಕರೆಯಲ್ಲಿ ಡ್ರ್ಯಾಗನ್ ಬೆಳೆದಿದ್ದೀರಿ?
ಅದು ಈಗ ಎರಡು ಎಕರೆ ಎರಡೂವರೆ ಎಕರೆಯಲ್ಲಿ ಇದೆ
ಡ್ರ್ಯಾಗನ್ ಬೆಳೆ ಲಾಭದಾಯಕ ಬೆಳೆ ಅಂತಾರೆ, ಹೌದಂತ ಅನಿಸ್ತಾ?
ಪಕ್ಕ. ಅದು ಯಾಕೆ ಗೊತ್ತಾ, ನೀರು ಯಾರಿಗೆ ಕಮ್ಮಿ ಇದೆ ಅವರಿಗೆ ಇದು ಒಂದು ವರದಾನ. ಅದಕ್ಕೆ ನೀರು ಜಾಸ್ತಿ ಬೇಡ,
ಡ್ರ್ಯಾಗನ್ ಬೆಳೆಗೆ ನೀರು ಜಾಸ್ತಿ ಬೇಡ.
ನೀರು ಜಾಸ್ತಿ ಬೇಡ.
ಹ್ಮ್
ಅದಕ್ಕೆ ಇದು ಭಾಳ ಹೀಟ್. ಈಗ ರಾಜಸ್ಥಾನ್, ಗುಜರಾತ್ ಈ ಕಡೆ ಎಲ್ಲ ಜಾಸ್ತಿ ಬರ್ತದೆ ಅದು. ಯಾಕಂದರೆ ಅಲ್ಲಿ ಎಲ್ಲ ಮರುಭೂಮಿ ಜಾಸ್ತಿ ಆ ಕಡೆ.
ಹ್ಮ್ ಹ್ಮ್ ಬಯಲ್ಸೀಮೆಯಲ್ಲೂ ಬೆಳಿಬೋದು.
ಬಯಲ್ಸೀಮೆಯಲ್ಲಿ ಭಾಳ ಚೆನ್ನಾಗಿ ಬರುತ್ತೆ ಅದು.
ಹ್ಮ್ ಹ್ಮ್
ಬಯಲ್ಸೀಮೆಯಲ್ಲಿ ಚೆನ್ನಾಗಿ ಬರುತ್ತೆ. ನಮ್ಮ ಮಲೆನಾಡಲ್ಲಿ ಮಳೆ ಜಾಸ್ತಿ, ಮತ್ತು ಅದಕ್ಕೆ ಸ್ಯಾಡೋ ಅಂದರೆ ಇದು ನೆರಳು ಬರಬಾರ್ದು, ಹಂಗಿದ್ರೆ ಚೆನ್ನಾಗಿ ಬರುತ್ತೆ ಅದು ಹಣ್ಣು.
ನೆರಳು
ಈಗ ಬಿಸಿಲು ಬಿದ್ದಷ್ಟು ಒಳ್ಳೆಯದು.
ಬಿಸಿಲು ಬಿದ್ದಷ್ಟು ಒಳ್ಳೇದು.
ಈಗ ನಮ್ಮಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಗಿಡ ಚೆನ್ನಾಗಿ ಬೆಳೀತೈತೆ, ಹಣ್ಣು ಕಮ್ಮಿ ಕೊಡುತ್ತೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ನನಗೆ ಅದ್ರದ್ದು ಈ ಯೂಟ್ಯೂಬಲ್ಲೇ ನೋಡಿ ಒಬ್ಬರು ರಫೀಕ್ ಅಂತೇಳಿ ಉಮ್ರಾಣಿ ಅಂತ ಇದೆ ಬುಕ್ಕಂಬುದಿ ಹತ್ರ, ಅಲ್ಲಿಗೆ ಅವ್ರದ್ದಕ್ಕೆ ಹೋದೆ ಅವ್ರ ಪ್ಲಾಟಿಗೆ.
ಹ್ಮ್
ಅವ್ರು ನೋಡಿ ಅಡಿಕೆ ತೋಟ ನಾಲ್ಕು ಎಕರೆ ಮಾಡಿದ್ದಾರೆ, ಅದನ್ನೆಲ್ಲ ಕಡಿದ್ಬಿಟ್ಟು ನಾನು ಇದನ್ನೇ ಹಾಕ್ತೀನಿ ಅಂತಿದ್ದಾರೆ ಡ್ರ್ಯಾಗನ್.
ಡ್ರ್ಯಾಗನ್.
ಅಷ್ಟು ಚೆನ್ನಾಗೇ ಬಂದಿದೆ ಅಲ್ಲಿ. ಅವ್ರ ಹತ್ರನೇ ಒಂದಷ್ಟು ಕಟಿಂಗ್ಸ್ ಎಲ್ಲ ತೊಗೊಂಡು ಬಂದೆ ಸ್ಪೀಸೀಸ್ ಅಲ್ಲಿ.
ಹ್ಮ್ ಹ್ಮ್
ರಫೀಕ್ ಅಂತ ಅವ್ರ ಹೆಸರು.
ಈ ಡ್ರ್ಯಾಗನ್ ಬೆಳೆ ಯಾವ ತರ ನೆಡಬೇಕು, ಯಾವ ತರ ಬೆಳಿಬೇಕು?
ಅದು ಕಟ್ಟಿಂಗ್ಸು ಈ ಎಲೆ ರೀತಿ ನೋಡಿ, ಇಲ್ಲಿ ಇಲ್ಲಿದೆ ನೋಡಿ, ಅದೇ ಡ್ರ್ಯಾಗನ್ ಆ ಕಡೆ.
ಹಾ ಹ್ಮ್ ವಿಡಿಯೋ ತಗೊಂತೀನಿ.
ಆ ಡ್ರ ಹಾಂ ಆ ಡ್ರ್ಯಾಗನ್ ಏನಂದರೆ ಅದು ಜಾಸ್ತಿ ಬಂದಾಗ ಅದು ಕಟ್ಟಿಂಗ್ಸ್ ಕಟ್ ಮಾಡಬೇಕು.
ಹಾ
ಕಟ್ ಮಾಡಿ ಅದನ್ನು ನೀವು ನರ್ಸರಿಯಲ್ಲಿ ಇಟ್ಟರೆ ಬೇರೆಲ್ಲ ಬರುತ್ತೆ. ಇಲ್ಲ ಡೈರೆಕ್ಟಾಗಿ ನೀವು ಅಲ್ಲೇ ಮಡಿ ಮಾಡಿ ಅದರಲ್ಲಿ ನೆಟ್ಟು ಅದಕ್ಕೆ ಗೊಬ್ಬರ ಎಲ್ಲ ಕೊಡ್ಬೇಕು ಚೆನ್ನಾಗಿ.
ಹ್ಮ್
ಅದಕ್ಕೆ ಕೋಳಿ ಗೊಬ್ಬರ ಭಾಳ ಸೂಟಬಲ್ಲು, ಯಾಕಂದರೆ ಅದು ಭಾಳ ಹೀಟು ಆ ಕೋಳಿ ಗೊಬ್ಬರ, ಇದು ಗೊಬ್ಬರ.
ಎಷ್ಟು ತಿಂಗಳಿಗೆ ಫಲ ಬರುತ್ತೆ?
ಅದು ಒಂದು ವರ್ಷ ಆರು ತಿಂಗಳು.
ಎಷ್ಟು ಫಸಲು ಬ ಎಷ್ಟು ಫಲ ಬರುತ್ತೆ ಒಂದು ಮರದಲ್ಲಿ?
ಒಂದು ಒಂದರಲ್ಲಿ ಎರಡು ಮೂರು ಬರುತ್ತೆ, ಕೆಲವು ಒಂದೊಂದು ಬರುತ್ತೆ. ಅದು ಮೂ ಇವು ಫಸ್ಟ್ ಇಯರು ಕಮ್ಮಿ, ಒಂದು ಎರಡು ಎಲ್ಲಾರು ಬರ್ಬೋದು. ಸೆಕೆಂಡ್ ಇಯರು ಒಂದು ಹತ್ತು ಇಪ್ಪತ್ತು ಬರ್ಬೋದು. ಥರ್ಡ್ ಇಯರ್ನಲ್ಲಿ ಮತ್ತೆ ನಲ್ವತ್ತು ಐವತ್ತು ಬರ್ಬೋದು ಒಂದೊಂದು ಇದರಲ್ಲಿ.
ಹ್ಮ್
ಹೀಗೆ ಅದು ಇನ್ಕ್ರೀಸ್ ಆಗಿ ನಿಮ್ಗೊಂದು ಹತ್ತು ವರ್ಷ ಬರುವಾಗ ಭಯಂಕರ ಆ, ಇದಾಗುತ್ತೆ.
ಎಷ್ಟು ವರ್ಷ ತನಕ ಬರುತ್ತೆ
ಅದು ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದು ವರ್ಷದವರೆಗೂ ಬರುತ್ತೆ ಅಂತಾರೆ.
ತೆಂಗೆ? ಏನು ಇದು ಅಡಿಕೆ ಮರ ಥರನೇ
ಹಾಂ ಹೌದು,
ಕಮರ್ಷಿಯಲ್ ಕ್ರಾಫ್ಟೇ ಆಯ್ತು ಇದು.
ಕಮರ್ಷಿಯಲ್ ಕ್ರಾಪೇ ಅದು.
ಹಾಂ ಹಾಂ ಎಷ್ಟು ಎಕರೆ ಹಾಕಿದ್ದೀರಿ?
ಮಾಡ್ಕೊಂಡ್ರೆ ಅದು ಅದು ಏ- ಅದೇ ಮೂರು ಎಕರೆ.
ಮೂರು ಎಕರೆ. ಅದ್ರ ಮಧ್ಯದಲ್ಲಿ ಏನಾದ್ರು ಪರ್ಯಾಯ ಬೆಳೆಯ ಬೆಳೆಯಕ್ಕಾಗತ್ತಾ?
ಎರಡು ಎರಡು ಅದ್ರ ಮಧ್ಯದಲ್ಲಿ ಬೆಳೆಯೋಕ್ಕಾಗಲ್ಲ. ಅದೇ ನೋನಿನೂ ಇದೆ, ನೋನಿ ಇದೆ, ತೆಂಗಿದೆ, ಡ್ರ್ಯಾಗನ್ ಇದೆ, ಇವೆಲ್ಲ
ಈ ಡ್ರ್ಯಾಗನ್ ಅಡಿಕೆ ಮರದ ಮಧ್ಯದಲ್ಲಿ ಹಾಕ್ಬೋದಾ?
ಹಾಕ್ಬೋದು. ಡ್ರ್ಯಾಗನ್ನ ಇಲ್ಲ, ಆಗಲ್ಲ, ಆಗಲ್ಲ.
ಹಾ, ಆಗಲ್ಲ.
ನೀವು ಬೇಕಾದ್ರೆ ನೋನಿ ಹಾಕ್ಬೋದು, ಅಡಿಕೆ ಬಂದ ಮೇಲೆ ಪಪ್ಪಾಯಿ ಹಾಕ್ಬೋದು.
ಹ್ಮ್ ಹ್ಮ್ ಈ- ಈ ಡ್ರ್ಯಾಗನ್ನೇ ಒಂದು ಪರ್ಯಾಯ ಬೆಳೆಯಾಗಿ ನಾವು ಸ್ವೀಕಾರ ಮಾಡಬೇಕು.
ಅದು ಈಗ ಮೂವತ್ತಡಿ ದೂರದಲ್ಲಿರೋದ್ರಿಂದ, ಇವು ಚಿಕ್ಕದಾಗಿರೋದ್ರಿಂದ, ಅಲ್ಲಿಗೆ ಸ- ಅದಕ್ಕೆ ನೆರಳು ಕಮ್ಮಿ ಬರೋದ್ರಿಂದ ಆ ಜಾಗದಲ್ಲಿ ನೀವು ಡ್ರ್ಯಾಗನ್ ಬೆಳಿಬೋದು.
ನಿಮ್ಮ ಸಂಪೂರ್ಣ ಎಂಟು ಎಕರೆಯಲ್ಲಿ ಇರುವಂತಹ ಬೆಳೆಯ ವೀಕ್ಷಣೆ ಮಾಡಬೇಕು ಅಂತ ನಮಗೆ ಅನಿಸ್ತಾ ಇದೆ.
ಹಾಂ, ಹೋಗೋಣ, ತೋರಿಸ್ತೇನೆ, ಖಂಡಿತ ತೋರಿಸ್ತೇನೆ.
ಆ, ಖಂಡಿತವಾಗಿ. ಪ್ರಿಯ ವೀಕ್ಷಕರೇ, ನಮ್ಮ ಶಿವಪ್ಪನವರು ಸೇನೆಯಲ್ಲಿ ಸೇವೆ ಸಲ್ಲಿಸಿ ಕೃಷಿ ಆಯ್ಕೆ ಮಾಡಿ ಆ, ಸರಿಸುಮಾರು ಒಂದು ಹನ್ನೊಂದು ಬೆಳೆ ಆ, ಬೆಳೀತಾ ಒಂದು ಆರಾಮದಾಯಕ ಜೀವನ ನಡೆಸ್ತಾ ಇದ್ದಾರೆ. ಕೃಷಿಯೊಳಗೆ ಒಂದು ಹೋರಾಟ ಇದೆ, ಆ ಹೋರಾಟನೂ ಆ, ಸರಿಯಾಗಿ ಹೋರಾಟ ಕೊಡ್ತಾ ಇದ್ದಾರೆ. ಬೆಲೆ ಕಮ್ಮಿ ಇರಲಿ ಜಾಸ್ತಿ ಇರಲಿ, ಈ ಒಂದು ವಿಭಾಗದಲ್ಲಿ ತಮ್ಮ ಸ- ಸಂಪೂರ್ಣ ಪ್ರಯತ್ನ ಅವರು ಪಡ್ತಾ ಇದ್ದಾರೆ. ಈ ಪ್ರಯತ್ನ ಅವರಿಗೆ ಯಶಸ್ಸು ಸಿಗಲಿ, ಆ ಭಗವಂತ ಅವರಿಗೆ ಆಯಸ್ಸು ಆರೋಗ್ಯ ನೀಡಲಿ. ಈ ಒಂದು ಬೆಳೆ ಯಾವ ಥರ ಬೆಳೆದಿದ್ದಾರೆ ಮತ್ತು ಈ ಜಮೀನಿನಲ್ಲಿ ಏನೆಲ್ಲ ಬೆಳೆ ಇದೆ ಅಂತ ಹೇಳಿ ಒಂದು ನೋಡ್ಕೊ ಬರೋಣ ಬನ್ನಿ ವೀಕ್ಷಕರೇ.